ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಹೇಮಂತ್ ಶೆಟ್ಟಿ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ರೆಸೆಂಟ್ ನಾನು ಎಲ್ಲಪ್ಪ ಇದ್ದೀನಿ ಅಂತಂದರೆ ನಮ್ಮೂರಲ್ಲಿದ್ದೀನಿ, ಅಂದರೆ ಕೊಳ್ಳೇಗಾಲದಲ್ಲಿದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರಾ. ಸೊ ಇವತ್ತಿನ ಬ್ಲಾಗಲ್ಲಿ ನಾನು ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅವಳು ನಮ್ಮ ಹುಡುಗಿ ಅಂದರೆ ನಮ್ಮ ತಂಗಿ, ಇಲ್ಲೇ ಇರು, ನನಗೆ ಚಿಕನಲ್ಲಿ ಒಳ್ಳೊಳ್ಳೆ ರೆಸಿಪಿ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳೋದು. ಸರಿ ಆಯ್ತು ಅಂದ್ಬಿಟ್ಟು ಅವಳಿಗೋಸ್ಕರ ಇಲ್ಲಿ ಇದ್ದೀನಿ, ಓಕೆನಾ? ಇವತ್ತಿನ ಬ್ಲಾಗಲ್ಲಿ ಅದೇ ಕುಕ್ಕಿಂಗ್ ಇರುತ್ತೆ. ಸೊ ಹೆಂಗೆ ಬರುತ್ತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಎತ್ತಿ ನೋಡೋಣ, ಶುರು ಮಾಡೋಣ. ಸೊ ನಮ್ಮ ಬ್ಲಾಗ್ ನೋಡ್ತಾವಳೆ, ಲೈಕ್ ಮಾಡಿದ್ಯಾ?
ಮಾಡಿದೆ.
ಬದುಕಂಡೆ ಹೋಗು.
ಬಾರ ಎಲ್ಲಿ?
ಗಾಯ್ಸ್, ಈ ಬೆಕ್ಕು ನಮ್ಮ ರಮ್ಯ ಏನಾರು ನಾನ್ ವೆಜ್ ರೆಸಿಪಿ ಮಾಡಿದ್ರೆ ಓಡ್ ಬರ್ತದಂತೆ. ನಾವು ಕರಿ ಚಿಕ್ಕಮ್ಮ, ಬರುತ್ತೇನೋ? ಬಾ, ಸ್ಮೆಲ್ ಬರ್ತಿಲ್ವಾ?
ಕೊರೆ ಕೊರೆ ಬಾ.
ಬೇಡ ಓ ಅಂತ ಇದ್ದದು.
ಬಾ. ಏಯ್,
ಇಂಥ ಡವ್ವು.
ಅರ್ಥ ತಿಂದಿಲ್ಲ ಕೊರೆ.
ಓಹೋ ಹೋ ಚಿಕ್ಕಮ್ಮ, ಆಸೆ ಮೋಸನಾ ಹೆಂಗೆ?
ಕೈಗೆ ಕಚ್ಬಿಟ್ರೆ ಬಾ.
ಇಲ್ಲ ಕುಡಿ ಕುಡಿ, ಹಾಕಿ ಚಿಕ್ಕಮ್ಮ, ಕೆಳಗೆ ತಿನ್ನುತ್ತೆ ನಾವು. ಸಕ್ಕತ್ತೈತಲ್ಲ, ಯಾವ್ದು ಇದು ಬೆಕ್ಕು? ಜಾತಿ ಬೆಕ್ಕಿದೆ ಯಾವುದೋ. ಭಾಳ ನೋಡಿ ಗೈಸ್ ಹೆಂಗೈತೆ ಅದ್ರದ್ದು. ಅಷ್ಟೇ ತಿನ್ಬಿಟ್ಟು ತಿಕ್ಕ ತಿಸ್ಕೊಂಡು ಹೋಯ್ತೈತೆ.
ತಿಂದಿಲ್ಲ, ಅಲ್ಲಿ ಕಲ್ ಕಚ್ಬಿಟ್ರೆ.
ಈಗ ನಾವು ಚಿಕ್ಕಮ್ಮ ಏನಕ್ಕೋಸ್ಕರ ಕಾಯ್ತಿರೋದು ಅಂತಂದರೆ, ಅವರೇ ಬೆಳೆದಿರೋ ಟೊಮಾಟೊ ಐತಂತೆ ಇಲ್ಲಿ. ಸೊ ನೋಡಿ ಗೈಸ್, ನಮ್ಮ ಹಿತ್ತಲಲ್ಲಿ ಬೆಳೆದಿರುವ ಟೊಮೊಟೊ. ಸೊ ಇದನ್ನು ಕಿತ್ಬಿಟ್ಟು ಚಿಕನ್ ಮಾಡೋದು ಅಲ್ಲ ಚಿಕ್ಕಮ್ಮ? ಬರೀ ಮೂರೇ ಮೂರು ಬಿಟ್ಟೈತೆ.
ಅವತ್ತೆರಡು ಬಿಟ್ಟಿತ್ತು, ಕಿತ್ಕೊಂಡ್ವಿ.
ಇದೊಂದು ಕಾಯಿ, ಈ ಮೂರು ಹಣ್ಣು. ಹ್ಞೂ ಕಿತ್ಕೊಳ್ಳಿ ಚಿಕ್ಕಮ್ಮ.
ಆವತ್ತೂ ಬಿಟ್ಟಿತ್ತು ಮೂರು, ಎರಡು ಕಿತ್ಕೊಂಡ್ವಿ, ಐದು ಹಣ್ಣದು.
ಹ್ಞೂ ಸಕ್ಕತ್ತೈತೆ ನಾಟಿ ಟೊಮೊಟೊ. ಇದು ಖುಷಿಯಾಗಿ ಮಾಡ್ತಿರತ್ತಾರಲ್ಲ, ಹಣ್ಣು ಸಂಕಟದಿಂದ ಮಾಡೋ ಥರ ಐತೆ.
ಏನಮ್ಮ ಕ್ಲಿಯರಿಟಿ?
ಜೋಶ ಇಲ್ಲ, ಬೈಕಂಡು ಬೈಕಂಡು
ಹಂಗೇನಿಲ್ಲ, ಜೋಶಲ್ಲೇ ಮಾಡ್ತಿರೋದು.
ಜೋಶು ಫಟ್ ಫಟ್ ಅಂತ ಕುಟ್ ಕುಟ್ಟಿ ಬಗೆ ಬರ್ಸ್ಬಿಟ್ಟು ಮಾಡ್ಬೇಕು ಅಡುಗೆ.
ಗ್ಯಾಸ್ ಮುರ್ದಾಕ್ತ್ಯಾ?
ಈಗ ಏನೇನು ಮಾಡ್ತಿದ್ಯಾ ಹೇಳು?
ಏ ಈಗ ಪೆಪ್ಪರ್ ಡ್ರೈ ಮಾಡ್ತಿದ್ದೀನಿ ಫಸ್ಟ್, ಅದಕ್ಕೆ ಮೆಣಸಿನ ಜೊತೆ ಹೊಡ್ಕೋತಿದ್ದೀನಿ. ನೀನು ಡಿಸ್ಟರ್ಬ್ ಮಾಡಿದ್ರೆ ಸರಿನಾ?
ನೀನು ಏನಾರ ಹುರ್ಕೋ, ಐಟಮ್ ಹೆಸ್ರು ಹೇಳು, ಮೂರು ಐಟಮ್ ಹೆಸರು.
ಮೂರು ಐಟಮ್ ಹೆಸ್ರಾ? ಚಿಕನ್ ಪೆಪ್ಪರ್ ಫ್ರೈ, ಹಾಗೆ ಗ್ರೀನ್ ಚಿಕನ್, ಹಾಗೆ ಚಿಕನ್ ಫ್ರೈ.
ಹಾಂ ಹಾಂ ಆಯಿತು, ಅಷ್ಟೇ ಮಾಡು.
ಗ್ರೀನ್ ಚಿಕನ್ ಚಿಕನ್ ಫ್ರೈ ಎರಡು ಒಂದೇ ತಾನೆ?
ಅದು ಗ್ರೀನ್, ಇದು ರೆಡ್, ಅಷ್ಟೇ ವ್ಯತ್ಯಾಸ.
ರಮ್ಯನ್ ಸಕ್ಸಸ್ ಕಾರಣನೇ ಇವನು ಧ್ರುವ. ಕಷ್ಟಪಟ್ಟು ಕ್ಯಾಮ್ರಾ ಹಿಡಿತವನೆ.
ನಿಮಗೆ ಜಾಸ್ತಿ ಬೇಕಂದ್ರೆ ಹಾಕೋಬೋದಿಲ್ಲ ಅಂದ್ರೆ ಇಲ್ಲ, ಆಪ್ಷನಲ್.
ಗೈಸ್, ಚಿಕನ್ ಇಲ್ಲೆಲ್ಲ ರೆಡಿ ಇದೆ. ಮೂರು ಡಿವೈಡ್ ಅಂದರೆ ಮೂರು ಭಾಗ, ಮೂರು ರೆಸಿಪಿಗೆ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಇದು ಮೆಣಸು ಕುಟ್ಟಿ ಪುಡಿ ಮಾಡ್ಕೋತಿದ್ದಾರೆ, ಒಳ್ಳೆ ಟೇಸ್ಟ್ ಬರುತ್ತೆ. ಆಯ್ತು, ಇದು ಪೆಪ್ಪರ್ ಚಿಕನ್ಗೆ ರೆಡಿ ಮಾಡ್ಕೋತಾ ಇದ್ದಾಳೆ ಇವಾಗ. ಪರವಾಗಿಲ್ಲ, ಚೆನ್ನಾಗೈತೆ ನೋಡೋದಕ್ಕೆ. ಸೊ ಇವಳು ಮೂರು ಮೂರು ಐಟಮ್ ಮಾಡಬೇಕಲ್ಲ, ಅದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಆದಷ್ಟು ಬೇಗ ಮಾಡಿ ಮುಗ್ಸಮ್ಮ.
ಐದು ಸಾವಿರ ಫಿಕ್ಸ್ ಮಾಡು.
ನೀನ್ ಮಾಡಿ ಫಿಕ್ಸ್ ಅಂತಲ್ಲ.
ಕಳ್ಬೇಕು.
ಬಾ ಕೊ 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 ಕೊರೆ.
ಬಂದೆ, ಒಂದು ತಲೆ ತಿಂದೆ, ಜಂಪ್ ಹೊಡ್ಕೊಂಡು ಹೋಯ್ತಾ ಇದೆಯಾ.
ಬಾರೆ.
ಸಖತ್ತು ಟೆಂಪ್ಟಿಂಗ್ ಆಗಿದೆ ನೋಡೋಕ್ಕೆ, ಒಳ್ಳೆ ಸ್ಮೆಲ್ಲು. ಇದೆಲ್ಲ ಎಲ್ಲಿ ಕಲ್ತೀರಮ್ಮ ನೀನು?
ಅದೆಲ್ಲ ದೇವ್ರ ಕೊಟ್ಟಿರೋ ವರ.
ಓ, ದೇವ್ರು ಕೊಟ್ಟಿರೋ ವರನಾ?
ಹಾ, ಹಾಕೊಡ್ಲ ಒಂದು ಟೇಸ್ಟ್ ಮಾಡ್ತೀಯಾ?
ಆಯಿತು ಗೈಸ್, ಮಾಡಿ ಕೊಡು. ಅದಕ್ಕೆ ಬಂದಿರೋದು, ಕಂಡಿಡಿದ್ಬಿಟ್ಟಲ್ಲ. ಈಗ ಪೆಪ್ಪರ್ ಚಿಕನ್ ರೆಡಿ ಆಯ್ತಾನೆ ರಮ್ಯಾ?
ರೆಡಿಯಾಗಿದೆ.
ಓಕೆ, ರೆಡಿ ಆಗಿದೆ. ಇದನ್ನು ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಗೈಸ್. ಸಕ್ಕತ್ತಾಗಿ ಮಾಡಿದ್ದಾಳೆ. ಆ ಪೆಪ್ಪರ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಅದು ಕುಟ್ಟಿ ಪುಡಿ ಮಾಡಿರೋದಕ್ಕೆ ಅಷ್ಟು ಹೈಲೈಟಾಗಿ ಕಾಣಿಸ್ತಾ ಇರೋದು. ಇನ್ನೇನು ತೋರಿಸ್ತಿಲ್ವಾ? ಆಹಾ ಹಾ, ಇದೆಲ್ಲ ಬರ್ಬಾರ್ದು, ಚಡ್ಡಿ ಎಲ್ಲ
ಚಡ್ಡಿ ಅದೇ ಬರುತ್ತೆ, ಆನ್ ಮಾಡೋಕ್ಕಾಯ್ತೆ.
ಇಲ್ಲ, ನಾನು ಮಾಡ ಸಖತ್ತಾಗಿ ಮಾಡ್ತಾನ ನೋಡಿ.
ಬರ್ತಾ ತಾನೇ?
ಅವ್ಳು ನೋಡಿಲಿ ಫುಲ್ ಎಲ್ಲ ತೋರಿಸ್ತಾ.
ರೆಡಿ ಐತೆ ಕ್ಯಾಮ್ರಾ?
ಹಾಂ,
ಬಿಸಿ ಬಿಸಿ ಪೆಪ್ಪರ್ ಚಿಕನ್. ಹ್ಞೂ
ಅಷ್ಟೇ, ನೆತ್ಕೋಬಾರ್ದು ನಂಗೆ ಮಡ್ಗಲ್ಲಿ.
ಹ್ಞೂ ರಮ್ಯಾ, ಏನೇ ಟೇಸ್ಟು ಸಕ್ಕತ್ತಾಗಿದೆ guys. Pepper chicken super. Recipe ಬಿಟ್ಟೈತೀನಿ ಅಂತ ರಮೇಶ್ ಶೆಟ್ಟಿ ವ್ಲಾಗ್ಸ್ ಒಂದು ಚೆಕ್ ಮಾಡಿ ಗೈಸ್.
ಹ್ಮ್
ಸಕ್ಕತ್ತಾಗಿ ಮಾಡಿದ್ದಾರೆ pepper chicken next level. Guys, pepper chicken taste ನೋಡಿದೆ, ನೆಕ್ಸ್ಟ್ ಲೆವೆಲು. ನೀವು ಗ್ರೀನ್ ಚಿಕನ್ ಹಾಕಮ್ಮ.
ಅಂದ್ರೆ ನಮ್ಮ ಅಣ್ಣ ಅವ್ರು ಬಂದಿಲ್ಲ, ಇನ್ನೊಬ್ರು ಬಂದಿರೋದು ಅಷ್ಟೇ.
ಪುದೀನನಾ?
ಹ್ಮ್ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಪೇಸ್ಟ್.
ಮಾಡ್ತೀನಿ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಪಕ್ಕ ಮಾಡ್ತೀನಿ.
ಹ್ಞೂ, ಸೂಪರ್ ಮಾಡು.
ಅರ್ಜೆಂಟ್ ಸಂಜೆ ಬಂದ್ಬಿಟ್ಟು ಹೊಂಟೋರು ಬೆಳಗ್ಗೆ.
ಎರಡನೇ ಐಟಮು ಗ್ರೀನ್ ಚಿಕನ್ನು. ಗ್ರೀನ್ ಇಲ್ವಲ್ಲ ರಮ್ಯಾ ಇದು? ಸ್ವಲ್ಪ ಸ್ವಲ್ಪ ಗ್ರೀನ್, ಸ್ವಲ್ಪ ಸ್ವಲ್ಪ ಗ್ರೀನ್ ಇದೆ ಗೈಸ್. ಇದನ್ನು ತಿನ್ಬಿಟ್ಟು ಇವಾಗ ಟೇಸ್ಟ್ ಹೇಳ್ತೀನಿ. ಇದೇನು ಇದ್ರ ಹೆಸರು? ಪುದೀನ ಚಿಕನಾ?
Green chicken.
ಹೆವಿ ಬಿಸಿ ಇದೆ. ಹ್ಞೂ, ಆ ಪುದೀನ ಫ್ಲೇವರು ಹಂಗೆ ಚಿಕನ್ ಫುಲ್ಲು ಮಿಕ್ಸ್ ಆಗಿಬಿಟ್ಟಿದೆ. ಸಕ್ಕತ್ತಾಗಿದೆ ಟೇಸ್ಟ್. ಪರವಾಗಿಲ್ಲ, ನಾನೇನೋ ಅಂದ್ಕೊಂಡಿದ್ದೆ ರಮ್ಯನ ಚೆನ್ನಾಗಿ ಮಾಡ್ತಾಳೆ. ಫೈನಲ್ ಆಗಿ ಚಿಕನ್ ಫ್ರೈನಾ?
ಹಾ,
ಚಿಕನ್ ಫ್ರೈ ಮಾಡ್ತಾ ಇದ್ದಾಳೆ. ಆ್ಯಕ್ಚುಲಿ ಮಾಡಿದ ಎರಡು ಐಟಮು ಸೂಪರಾಗಿತ್ತು ಚಿಕನ್. ಈಗ ಅಷ್ಟು ಪೇಷನ್ಸಿಂದ ಮೂರು ಮೂರು ಐಟಮ್ ಮಾಡ್ತಾ ಇದ್ದಲ್ಲ Ramya, thank you so much. ಒಳ್ಳೆ ಫ್ಯೂಚರ್ ಇದೆ ನಿನಗೆ.
welcome.
ನಿನ್ನ ಗಂಡ ಅದೃಷ್ಟ ಮಾಡಿದೆ ಅನ್ಕೋತೀನಿ. ಬೇಗ ಮಾಡಿಬಿಟ್ಟು ಕೊಡು, ತಿನ್ನಬೇಕು, ಟೇಸ್ಟ್ ಇದೆ.
ಕೊಡೋಣ ಕೊಡೋಣ.
Thank you.
Welcome.
ಹ್ಞೂ, ಹೇಳು.
ಏನು ಹೇಳೋದು,
ಈ ಕಡೆ ಬಾ, ಇನ್ನೀ ಕಡೆ, ಅಲ್ಲಿ ಚೆನ್ನಾಗಿ ಕಾಣಿಸ್ತೀಯ, ಬರ ಆ ಕಡೆ.
ಬರೀ ಇಂತ ಇದೆ.
ಇದೆ ಯಾವುದು?
ಗೊತ್ತಾಯ್ತಲ್ಲ ಅಣ್ಣ, ಟಾಪು ಮೇಲೆ ಟಾಪು ಸೈಡ್.
ಏ ಆ ಥರ ಅಲ್ಲ, ಅಲ್ಲಿ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಅದಕ್ಕೆ ಹೆಂಗೈತೆ ಟೇಸ್ಟು?
ಚೆನ್ನಾಗೈತೆ.
ಇವಳು ಇವತ್ತು ಮಾತ್ರ ಚೆನ್ನಾಗಿ ಮಾಡಿರೋದಾ ಅಲ್ಲ ಡೈಲಿ?
ಇಲ್ಲ, ಡೈಲಿ ಹಿಂಗೆ ಮಾಡ್ತಾಳೆ.
ಹೌದಾ? ಮತ್ತು ನೀನು ದಪ್ಪನೇ ಆಗಿಲ್ವಲ್ಲ?
ಡೈಲಿ ತಿಂದರೆ ದಪ್ಪ ಐತೀನಿ.
ಹಾಂ, ನಿಂಗೆ ಡೈಲಿ ಮಾಡ್ತಾಳೆ ಅಂದಲ್ಲ.
ಅನ್ನ ಸಾಂಬಾರು ಡೈಲಿ ಮಾಡ್ತಾಳೆ ಹಂಗೆ.
ಎಲ್ಲಿ ನೋಡ್ತಿದ್ಯಾ? ಅದಕ್ಕೆ ಹಿಂಗೆ ನೋಡ್ತೀನಿ, ಹಿಂಗೆ ಸ್ವಲ್ಪ ಹಿಂಗೆ ನೋಡು, ಇಲ್ಲಿ ನೋಡ ಕ್ಯಾಮ್ರಾ
ಅಲ್ಲಿ ಫ್ಲಾಶ್ ಲೈಟ್ ಕಣ್ಣು ಹೊಡಿತೈತೆ, ಅದಕ್ಕೆ ಹಂಗೆ ಎತ್ಕೊಂಡು.
ಫ್ಲ್ಯಾಶ್ ಆಯ್ತಾ? ಆಯ್ತಿರು, ಓಕೆನಾ? ಓಕೆ ಗಾಯ್ಸ್, ನೋಡಿ ಗ್ರೀನ್ ಚಿಕನ್ ಮತ್ತು ಚಿಕನ್ ಫ್ರೈ, ಪೆಪ್ಪರ್ ಚಿಕನ್ ಎಲ್ಲ ತಿಂದು ಖಾಲಿ ಮಾಡಾಕಿದ್ರಿ.
ಹಾಂ, ಓಕೆ.
ಜೊತೆಗೆ ಚಪಾತಿ ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. ಇವಾಗ ಊಟ ಆ್ಯಕ್ಚುಲಿ ಇವಾಗ ಮಾಡ್ತಾರೆ. ಓಕೆ ಗಾಯ್ಸ್, ರಮ್ಯಾ ಮಾಡ್ಕೊಡಿ ಚಿಕನ್ನು ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ತಾಯಿದ್ರಿ. ಆ್ಯಕ್ಚುಲಿ ನಿನ್ನೆ ನೈಟ್ ನನಗೆ ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ, ಬಸ್ಸಲ್ಲಿ ಬೇರೆ ಬಂದಿದ್ದೆ. ಆಮೇಲೆ ಇಲ್ಲಿ ನಿದ್ದೆ ಕರೆಕ್ಟಾಗಿ ಬರಲಿಲ್ಲ. ಸೊ ಅದಕ್ಕೆ ಊಟ ಮಾಡಿದ ತಕ್ಷಣ ಚೆನ್ನಾಗಿ ಸ್ವಲ್ಪ ನಿದ್ದೆ ಬಂದ್ಬಿಡ್ತು. ಬಟ್ ನಿದ್ದೆ ಮಾಡಿ ರೆಸ್ಟ್ ಮಾಡ್ತಾಯಿದ್ದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮನೆ, ಈ ರೂಮ್ ಏನಿದೆ, ಓಕೆನಾ? ಇಲ್ಲಿ ನಾನು, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಣ್ಣ ಇದ್ದಿದ್ದು. ಇದು ಅಂದರೆ ನಮ್ಮಮ್ಮ ಸ್ಟಾರ್ಟಿಂಗ್ ಡೇಸಲ್ಲಿ ಮದುವೆ ಆಗಿ ಬಂದಾಗ ಅವಾಗ ಈ ಶುಂಠಿಪುಳ್ಳೆ ಎಲ್ಲ ಹುಟ್ಟಿರಲಿಲ್ಲ ನಾನು, ಮಗು ಮಗು ಅಲ್ಲ, ಇನ್ನು ಭೂಮಿಗೆ ಪ್ರೊಡ್ಯೂಸ್ ಆಗಿರಲಿಲ್ಲ. ಸೊ ಈ ಮನೇಲಿ ನಾವಿದ್ದಿದ್ದು, ಅಲ್ಲಿ ನಮ್ಮ ಅಜ್ಜಿ ತಾತ ಇದ್ದಿದ್ದು. ಈ ಮನೆಗೆ ಬಂದರೆ ಏನೋ ಒಂಥರ ಖುಷಿ. ನಾವು ಚೈಲ್ಡ್ಹುಡ್ಡಲ್ಲಿದ್ದಾಗ ಜಾಸ್ತಿ ಈ ಮನೆಯಲ್ಲೇ ಇದ್ದಿದ್ದು. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿತ್ತು. ತೋರ್ಸೋಕ್ಕೆ ಏನೋ ದೊಡ್ಡದಾಗೇನಿಲ್ಲ, ಏನೋ ಒಂದು ಒಂದು ಹನ್ನೆರಡು ಅಡಿ ಉದ್ದ ಐತೆ ಇದು ಅಷ್ಟೇ. ಹನ್ನೆರಡು ಅಡಿ ಉದ್ದ ಐತೆ, ನಾಲ್ಕು ಅಡಿ ಅಗಲ ಐತೆ. ಅಲ್ಲ?
ಏನ್ರಿ ಮೀಡಿಯಾ?
ಈಗ ಧ್ರುವ ಅವರು ಮಲ್ಕೋತಾರೆ ಇಲ್ಲಿ. ಏನ್ರಿ ಏನ್ರಿ ಮಾಡ್ಕೋತೀರಾ?
ಏನ್ರಿ
ಹಾಂ, ಬೇಡ ಬಿಡ್ರಿ, ಬೀಪ್ ಹಾಕ್ಬೇಕಾಗುತ್ತೆ. ಗೈಸ್, ಇವಾಗ ನಮ್ಮ ಮೇಲೆ ಆಚೆ ಚಿಕ್ಕದಾಗಿ street food like chaat street ಇದೆ. ಸ್ಟ್ರೀಟ್ ಫುಡ್ ಅಲ್ಲ, ಚಾಟ್ ಸ್ಟ್ರೀಟು. ಸೊ ಅಲ್ಲಿ ಹೋಗಿ ಏನಾದ್ರು ತಿನ್ನೋ ಪ್ಲ್ಯಾನ್ ಇದೆ, ಹೋಗೋಣ ಬನ್ನಿ.
ತಿರುಮಲ ಕಡೆ ಇಲ್ಲ ಅಂದ್ರೆ
ಚಿರುಮುರಿ ಇಲ್ಲ ಅಂದರೆ ಪಾನಿಪುರಿ, ಅದಿಲ್ಲ ಅಂದರೆ ಗೋಬಿ.
ಮನೆಗೆ.
ಓಕೆ ಗಾಯ್ಸ್, ಇಲ್ಲಿ ಚಾಟ್ಸ್ ತಿನ್ನಕ್ಕೆ ಬಂದಿದ್ದೀವಿ. ಅಲ್ಲಿ ಇನ್ನೊಬ್ರು ಚಿರುಮುರಿ ಮಾಡ್ತಾರೆ, ಬಸವರಾಜ್ ಅಂತ, ಅವರು ಹಾಕಿಲ್ಲ. ಬಟ್ ಇಲ್ಲೂ ನಾವು ಯಾವಾಗೂ ಕೊಳ್ಳೇಗಾಲಕ್ಕೆ ಬಂದರೆ ಇಲ್ಲಿ ತಿಂದೇ ತಿಂತೀವಿ ಬಂದು. ಈಗ ಅಂಗಡಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿತ್ತು ಗೋಬಿ ಅಂಗಡಿ, ಇವಾಗ ಇನ್ನೂ ಸ್ವಲ್ಪ ಚೆನ್ನಾಗೆಲ್ಲ ಮಾಡಿದ್ದಾರೆ. ಈಗ ಒಂದು ಬೇಲ್ಪುರಿ ಹೇಳಿದ್ದೀನಿ, ತಿನ್ನಬೇಕು. ಇವ್ನು ಗೋಬಿ ಹೇಳಿದ್ದಾನೆ, ಅವಳು ಏನೋ ಬೇಡ ಡಯಟ್ ಅಂತ.
ಸಿನಿಮಾಕ್ಕೆ
ಮನೇಲಿ ಒಂದು ಸೇ ಒಂದು ಕೆ ಜಿ ಅಕ್ಕಿ ಅನ್ನ ತಿಂದ್ಲು, ಇವಾಗ ಇವಾಗ ಡಯಟ್ ಮಾಡ್ತಾಳೆ.
ಹ್ಮ್ ಒಂದ್ ಕೆಜಿ ಎರಡು ಕೆಜಿ ಅನ್ನ ಯಾರು ತಿಂತಾರೆ ಅಷ್ಟು? ತಿಂದ್ರೆ ಎಷ್ಟು ತಿಂತೀನಿ ಅಷ್ಟೇ, ಅದ್ರ ಮೇಲೆ ತಿನ್ನಲ್ಲ.
ಆಯ್ತು ಆಯಿತು, ಬರಲಿ ಬೇಲ್ಪುರಿ, ಅವ ಕೈ ಹಾಕ್ತಿಲ್ವ ನೋಡಿ.
ಹ್ಮ್ ನಾನ್ ತಿನ್ನಲ್ಲ ನಿಜ.
ಓಕೆ ಗೈಸ್, ಬೇಲ್ಪುರಿ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬೇಲ್ಪುರಿ ಸಕ್ಕತ್ತಾಗಿರುತ್ತೆ. ಸೊ ಇದನ್ನು ತಿನ್ನಬೇಕು, ತಿನ್ಬಿಟ್ಟು ಆಮೇಲೆ ಮುಂದಿನ ಮಾತುಕತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರೋದು, ಓಕೆನಾ? ಈ ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರೋದು. ನಾವು ಚಿಕ್ಕ ಹುಡುಗರಾಗಿದ್ದಾಗ ಇದೇ ನಮಗೆ ಕ್ರಿಕೆಟ್ ಬೋರ್ಡು. ಸೊ ಅಲ್ಲಿ ಬೌಲಿಂಗ್ ಮಾಡ್ತಾಯಿದ್ದು, ಅಲ್ಲಿ ನೋಡಿದ್ರೆ ಸಿಕ್ಸು ಫೋರು. ಅವಾಗೆಲ್ಲ ಊರಲ್ಲಿ ಗಿಜಿ ಗಿಜಿ ಅನ್ನೋರು ಹುಡುಗರು, ಇವಾಗ ಯಾರು ಹುಡುಗರೇ ಇಲ್ಲ. Guys, welcome back.
ಪಾನಿಪುರಿ ಬೇಲ್ಪುರಿ ಎಲ್ಲ ತಿನ್ಕೊಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಕೊಂಡಿದ್ರಿ. ಸೊ ಈಗ ಈ ವ್ಲಾಗ್ನ ಎಂಡ್ ಮಾಡಬೇಕು. ಸೊ ನಾಳೆ ಮತ್ತೆ ನಾನು ಬೆಂಗಳೂರಿಗೆ ಹೊರಡಬೇಕು. ಈ ವಿಡಿಯೋದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಇಲ್ಲಿಂದ ಬಂದು ಹೋಗೋಷ್ಟೊತ್ತಿಗೆ ಒಂದು ಟ್ವೆಂಟಿ ನೈನ್ ಕೆ ಫಾಲೋವರ್ಸ್ನ ರೀಚ್ ಮಾಡಿಕೊಡಿ ಅಂತ. ಆಲ್ಮೋಸ್ಟ್ ಅಲ್ಲೆಲ್ಲ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದಾರೆ. ಯಾರಿಗೂ ಬಲವಂತ ಮಾಡೋಕ್ಕಾಗಲ್ಲ ಗೈಸ್, ಯಾವುದೇ ಒಂದು ವಿಷಯದಲ್ಲಿ ನೋಡಿ ಇಷ್ಟಪಟ್ಟು ಆಗ್ಬೋದು, ಮಾಡಲೇಬೇಕು ಬೇಕೇ ಬೇಕು ಅಂತೆಲ್ಲ ನಾವು ಕೇಳಬಾರ್ದು, ನೀವು ಮಾಡಬಾರ್ದು. ಯಾವುದೇ ವಿಷಯಕ್ಕೆ ಯಾರನ್ನೂ ಬಲವಂತ ಮಾಡಬಾರ್ದು. ಬೇಕಾದ್ರೆ ಒಂದು ಕೇಳ್ಕೊಬೋದು ಗೈಸ್, ಈ ಥರ ಸಪೋರ್ಟ್ ಮಾಡಿ ಅಂತ, ಅದು ಬಿಟ್ಟು ಮಾಡಲೇಬೇಕು ಅಂತೇನಿಲ್ಲ. ಓಕೆ ಫೈನ್, ಎಷ್ಟು ಜನ ಬರ್ತಾರೋ ಖುಷಿ ಇದೆ, ಓಕೆನಾ. ಆ್ಯಂಡ್ ಇನ್ನೊಂದು, ನನಗೆ ನಮ್ಮ ಕೊಳ್ಳೇಗಾಲಕ್ಕೆ ಬಂದರೆ ತುಂಬ ನೆನಪಾಗೋದು ನಮ್ಮ ತಾತ ಮತ್ತು ಅಜ್ಜಿ, ಓಕೆನಾ. ಏನೋ ಅವ್ರ ಮನೇಲಿ ಅಂದರೆ ಒಂಥರ ಇನ್ಕಂಪ್ಲೀಟ್ ಫೀಲ್ ಆಗುತ್ತೆ. ಎಷ್ಟೇ ಖುಷಿ ಇರ್ಬೋದು, ಬಟ್ ಯಾವುದೋ ಒಂದು ಮೂಮೆಂಟಲ್ಲಿ ಅವ್ರು ನೆನಪಾಗ್ತಾ ಇರ್ತಾರೆ. ಯಾಕಂದರೆ ನಾವು ಇಲ್ಲಿಗೆ ಬಂದಾಗ, ನಾನು ನಮ್ಮ ಫ್ಯಾಮಿಲಿಯವ್ರು ಬಂದರೆ ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡೋರು. ಒಂದು ದಿನ ಬಂದರು ಅದೇ ಟ್ರೀಟ್ಮೆಂಟು, ನೂರು ದಿನ ಇದ್ರೂ ಅದೇ ಖುಷಿ, ಅದೇ ಟ್ರೀಟ್ಮೆಂಟು, ಅಷ್ಟು ಚೆನ್ನಾಗಿ ನೋಡ್ಕೋತಾಯಿದ್ರು. ಬಟ್ ನಾವು ಅವ್ರು ಯಾವತ್ತೂ ಇಲ್ಲ ಅಂತ ಅಂದ್ಕೊಂಡಿಲ್ಲ. ಯಾವುದೋ ಒಂದು ಇದರಲ್ಲಿ ನಮ್ಮ ಜೊತೆಯೇ ಇರ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಓಕೆನಾ. ಸೊ ನಾನು ಕೊಳ್ಳೇಗಾಲಕ್ಕೆ ಬಂದಿದ್ದ ಉದ್ದೇಶನೇ ಅದು, ಅಜ್ಜಿಯವ್ರದ್ದು ಪೂಜೆ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ರಿ. ಸೊ ಈಗ ನಾಳೆ ಹೊರಡ್ತಾ ಇದ್ದೀನಿ. ಇವತ್ತೊಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ನಾನು ರಮೇಶ್ ಶೆಟ್ಟಿ ಅಂತ ನಮ್ಮ ಸಿಸ್ಟರು, ಅವ್ರದ್ದು ರೆಸಿಪಿ ವೀಡಿಯೋಸ್ ಬರುತ್ತೆ, ವೆಜ್ಜು ನಾನ್ ವೆಜ್ ಎಲ್ಲ ಥರ. ಇಂಟ್ರೆಸ್ಟ್ ಇದ್ದವರು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ಫುಡ್ ವೀಡಿಯೋಸ್ನ ನಿಮ್ಗೆ ನೋಡ್ಬೋದು, ಓಕೆನಾ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಬೆಂಗಳೂರಲ್ಲಿ ಸಿಗ್ತೀನಿ ಬೇರೆ ವ್ಲಾಗಲ್ಲಿ, ಓಕೆನಾ. ಟೇಕ್ ಕೇರ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಹೊಸಬ್ರು ಇದ್ದರೆ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ವೀಡಿಯೋಸ್ ಹೆಂಗೆ ಬರ್ತಿದೆ ಅಂತೇಳಿ, ಓಕೆನಾ. ಕ್ವಾಲಿಟಿ ಯಾವ ಥರ ಇದೆ ಅಂತಲೂ ಹೇಳಿ, ಓಕೆನಾ. ಮತ್ತೆ ಸಿಗ್ತೀನಿ ಒಂದು ವೀಡಿಯೋದಲ್ಲಿ. ಬಾಯ್ ಬಾಯ್.